Hi, welcome to all my YouTube channel Shreyu's foodie and vlogs. ನಾನು ರಮ್ಯಾ. ನಾನು ಈವ್ನಿಂಗ್ ಅಂದರೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಈವ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಾನು ವಾಯ್ಸ್ ಓವರ್ ಕೊಡೋಕ್ಕೆ ಕಾರಣ ತುಂಬ ಗಲಾಟೆ ಇತ್ತು, ಹಾಗಾಗಿ ನಾನು ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಪಾಪು ಕೂಡ ಅಷ್ಟೇ ಹಾಯ್ ಮಾಡು ಅಂತ ಹೇಳಿದೆ, ಅವನು ಕೂಡ ಹಾಯ್ ಮಾಡ್ದ. ಅವನು ಕೂಡ ಸುಮ್ಮನೆ ಆಟ ಆಡ್ತಾ ಇದ್ದೆ, ಯಾವುದೇ ರೀತಿ ಗಲಾಟೆ ಮಾಡ್ತಿರ್ಲಿಲ್ಲ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಹಾಗೆ ಯಾರ್ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿರುತ್ತೆ ನನ್ನ ಈವ್ನಿಂಗ್ ರೂಟೀನ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ನಾನು ಬೆಳಿಗ್ಗೆನೇ ಮಾರ್ನಿಂಗ್ ಎಲ್ಲ ಪೂಜೆ ಮುಗಿಸ್ಕೊಂಡಿದ್ದೆ. ಈವ್ನಿಂಗ್ ದೇವ್ರದಲ್ಲಿ ದೀಪ ಹಚ್ಬಿಟ್ಟು ಪಾಪು ಕೂಡ ಆಟ ಆಡ್ತಾ ಇದ್ದ ಸುಮ್ಮನೆ, ಅವನ ಜೊತೆನೂ ಆಟ ಆಡ್ಕೊಳ್ತಾ ಕೂತಿದ್ದೆ. ಹಾಗೆ ದೇವಸ್ಥಾನಕ್ಕೆ ಹೊರಡಬೇಕು ಅಂತ ಕೂಡ ರೆಡಿಯಾಗಿ ಹೊರಟಿದ್ದೀನಿ. ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಕೂಡ ಹೊರಟಿದ್ದೀನಿ. ಕೆಳಗಡೆ ಹೋಗೋಷ್ಟರಲ್ಲಿ ಅವ್ರ ಚಿಕ್ಕಪ್ಪ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದುಬಿಟ್ರು. ಹಾಗಾಗಿ ಒಂದು ಹತ್ತು ನಿಮಿಷ ಅವ್ರ ಚಿಕ್ಕಪ್ಪ ಎತ್ಕೊಂಡಿದ್ರು ಅವನ್ನ, ಹಾಗೆ ಬೈಕ್ ಮೇಲೆ ಕೂರಿಸ್ಕೊಂಡ್ರು. ಅವನು ಕೂಡ ಅಷ್ಟೇ ಸುಮ್ಮನೆ ಆಟಾಡ್ತಿದ್ದ ಚಿಕ್ಕಪ್ಪನ ಬೈಕ್ ಮೇಲೆ. ಬಾ ದೇವಸ್ಥಾನಕ್ಕೆ ಹೋಗಿ ಟೈಮ್ ಆಗುತ್ತೆ ಅಂತ ಕರೆದ್ರೆ ಬರ್ತಾ ಇರಲಿಲ್ಲ. ಅದ್ರಲ್ಲಿ ಬೇರೆ ಮಳೆ ಹನಿ ಬೀಳ್ತಾ ಇತ್ತು, ಹಾಗಾಗಿ ಬೇಗ ಹೋಗಿ ಬರೋಣ ಅಂದ್ಕೊಂಡೆ. ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡ್ತು, ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿತ್ತು. ಹೋಗೋಣ ಬಾ ಅಂತ ಎಷ್ಟು ಕರೆದ್ರೂ ಬರ್ತಿರ್ಲಿಲ್ಲ. ಸರಿ ಅವ್ರ ಚಿಕ್ಕಪ್ಪ ನಾನು ಕರ್ಕೊಂಬರ್ತೀನಿ ಅಂದರು ಅಂತೇಳಿ ಸುಮ್ಮನೆ ಬಂದೆ. ಹಾಗೆ ದೇವಸ್ಥಾನ ಕೂಡ ಬಂದ್ವಿ. ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ತುಂಬ ಜನ ಕೂಡ ಇದ್ದರು ದೇವಸ್ಥಾನದಲ್ಲಿ. ದೇವಸ್ಥಾನ ಹೋಗೋಷ್ಟರಲ್ಲಿ ಏಳುವರೆ ಆಗೋಯಿತು. ಹಾಗೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ದೇವ್ರ ದರ್ಶನ ಕೂಡ ಮಾಡಿಕೊಂಡೆ. ಹಾಗೆ ನಾನು ಹಣ್ಣು ಕಾಯಿ ಕೂಡ ತೊಗೊಬಂದಿದ್ದೆ ಅಲ್ವಾ, ಹಾಗಾಗಿ ಹಣ್ಣು ಕಾಯಿ ಕೂಡ ಕೊಟ್ಟೆ. ಅವ್ರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಂದರೆ ಆಂಜನೇಯ ಹಾಗೆ ಅರ್ಚನೆ ಮಾಡಿಸ್ಬೇಕಾಗಿತ್ತು, ಅರ್ಚನೆ ಕೂಡ ಮಾಡಿಸ್ತಾ ಇದ್ದೆ.
ರಮ್ಯಾ, ಸಚಿನ್ ಸಚಿನ್ ಶ್ರೇಯಸ್.
ತುಂಬ ಜನ ಹಾಗೆ ಅಷ್ಟು ನೀಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ತುಂಬ ಜನ ಇದ್ರಲ್ವ. ಹಾಗಾಗಿ ಹಾಗೆ ಪ್ರಸಾದ ಕೂಡ ಕೊಡ್ತಿದ್ರು. ಪ್ರಸಾದ ತೊಗೊಂಡು ಮನೆಗೆ ಬಂದು ಹಣ್ಣು ಕಾಯಿನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೆ. ಮನೆಗೆ ಬಂದಾದಮೇಲೆ ನೈಟ್ಗೆ ಅಂತೇಳಿ ಸಿಂಪಲ್ಲಾಗಿ ಟೊಮೊಟೊ ಗೊಜ್ಜು ಕೂಡ ಮಾಡಿಕೊಂಡು ಹಾಗೆ ಆಲೂ ಪರೋಟ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ನಾಲ್ಕು ಜನಕ್ಕಾಗಷ್ಟು ಪರೋಟ ಮಾಡ್ತಿದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ಗೋಧಿ ಹಿಟ್ಟು, ಒಂದು ಕಾಲು ಭಾಗ ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಉಪ್ಪನ್ನು ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಂಗೆ ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ಮೆತ್ತೆ ಮಾಡ್ಕೊಳಕ್ಕೆ ಹೋಗಬೇಡಿ, ನಾರ್ಮಲಾಗಿರಲಿ. ಚಪಾತಿಗೆ ಯಾವ ರೀತಿ ಕಲಿಸ್ಕೊಳ್ತೀರೋ ಅದೇ ರೀತಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ನಾನು ಒಂದು ಹತ್ತು ನಿಮಿಷ ಅದನ್ನು ಎತ್ತಿಟ್ಕೊಳ್ತಿದ್ದೀನಿ. ಈಗ ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಸಾಂಬಾರು ಪುಡಿ, ಚಾಟ್ ಮಸಾಲ, ಅರಿಶಿನ ಪುಡಿ, ಸಾ ಗರಂ ಮಸಾಲ ಪುಡಿ, ಜೀರಿಗೆ, ಅಜ್ವಾಯಿನ ಕಾಳು, ಹಾಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಮೊದಲಿಗೆ ಎಣ್ಣೆ ಇಟ್ಟು ಎಣ್ಣೆ ಕಾದಾದ ನಂತರ ರುಬ್ಬಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದು ಎರಡು ನಿಮಿಷ ಆಯಿಲೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದು ಫ್ರೈ ಆದ ನಂತರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಬೇಕಾದ್ರೆ ನಿಮ್ಮನೆ ಚಾಪಿಂಗ್ ಇದೆ, ಅದರಲ್ಲಿ ಚಾಪಿಂಗ್ ಕೂಡ ಮಾಡ್ಕೊಬೋದು. ಅದು ಚೆನ್ನಾಗಿ ಅಂದರೆ ಗೋಲ್ಡನ್ ಕಲರ್ವರೆಗೂ ಚೆನ್ನಾಗಿ ಬೇಯಿಸಿ ಫ್ರೈ ಮಾಡ್ಕೊಂಡಿದ್ದೀನಿ. ತದನಂತರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗೆಡ್ಡೆ ಕೂಡ ಹಾಕ್ಕೊಂಡು ಅದನ್ನು ಅಷ್ಟೇ ಎಣ್ಣೆಲೇ ಒಂದು ನಿಮಿಷ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದು ಫ್ರೈ ಮಾಡ್ಕೊಂಡಾದ ನಂತರ ತೊಗೊಂಡಿರುವಂತಹ ಎಲ್ಲ ಥರದ ಮಸಾಲೆ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಹಿಟ್ಟಿನ ಜೊತೆ ಕೂಡ ಮಿಕ್ಸ್ ಮಾಡ್ಕೊಬೋದು. ನಾನು ಇದ್ರ ಜೊತೆನೇ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲ ಥರದ ಮಸಾಲ ಕೂಡ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಅಂದರೆ ಉಂಡೆ ಕಟ್ಟೋ ರೀತಿ ಬರಲಿ, ತುಂಬ ನೀರೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಹಾಗೆ ಸ್ವಲ್ಪ ಗಟ್ಟಿ ಕೂಡ ಇರಲಿ. ನಾನು ಈ ರೀತಿ ಉಂಡೆ ಥರ ಕಟ್ಕೊಳ್ಳಿ, ಕಟ್ಟಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ.
ಹಾಗೆ ಇದು ಹತ್ತು ನಿಮಿಷ ನೆನೆಯೋಕೆ ಇಟ್ಟಿದ್ನಲ್ಲ, ಇದು ಕೂಡ ನೆನ್ಕೊಂಡಿದೆ. ನೀವೇ ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಅಂದರೆ ನಾನು ಆಯಿಲ್ ಅಪ್ಲೈ ಮಾಡಿಟ್ಟಿದ್ನಲ್ವ, ಹಾಗಾಗಿ ತುಂಬ ಸ್ಮೂತಾಗಿ ಕೂಡ ಬಂದಿದೆ. ಹಾಗೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊಂಡಿದ್ನಲ್ವ, ಚಪಾತಿ ಥರ ಒಂದು ಸ್ವಲ್ಪ ಲಟ್ಟಿಸ್ಕೊಂಡಿದ್ದೀನಿ. ತದನಂತರ ಅದನ್ನು ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಈ ಥರ ಹೋಳಿಗೆಗೆ ಹೇಗೆ ಯಾವ ರೀತಿ ತುಂಬ್ತೀರೋ ಆ ರೀತಿ ತುಂಬ್ಕೊಳ್ತಿದ್ದೀನಿ. ತುಂಬಿಕೊಂಡು ಚೆನ್ನಾಗಿ ಹಿಟ್ಟು ಹಚ್ಕೊಂಡು, ಬೇಕಾದ್ರೆ ನೀವು ಗೋಧಿ ಹಿಟ್ಟು ಹಚ್ಕೊಳ್ದೇ ಇದ್ದರೂ ಅಕ್ಕಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಬೋದು. ಯಾಕೆಂದರೆ ಹಿಡಿಯೋದಿಲ್ಲ ಎಲ್ಲೂ ಅಂತ. ಅಂದರೆ ತುಂಬ ಸ್ಮೂತಾಗಿ ಲಟ್ಟಿಸ್ಕೊಬೇಕು, ಇಲ್ಲಿದ್ರೆ ಹರಿದೋಗ್ಬಿಡುತ್ತೆ. ಯಾಕಂದರೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಅದು ಹಿಡಿಯುತ್ತೆ ಲಟ್ಟಣಿಗೆಗೆ. ಹಾಗಾಗಿ ಅಕ್ಕಿ ಹಿಟ್ಟು ಯೂಸ್ ಮಾಡೋದ್ರಿಂದ ಜಾಸ್ತಿ ಹಿಡಿಯೋದಿಲ್ಲ, ಹರಿಯೋದಿಲ್ಲ ಎಲ್ಲೂ ಕೂಡ. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಲಟ್ಟಿಸ್ಕೊಬೋದು. ನಾನು ಇಷ್ಟು ಲಟ್ಟಿಸ್ಕೊಂಡು ಮುಗಿಸಾದ್ಮೇಲೆ ಬೇಯಕ್ಕೆ ಕೂಡ ಇಡ್ತಾಯಿದ್ದೀನಿ. ನೀವೇ ನೋಡ್ತಿರ್ಬೋದು, ಎರಡು ಸೈಡು ಕೂಡ ಅಷ್ಟೇ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಎಣ್ಣೆ ಹಾಕ್ಬಿಟ್ಟೆ ಬೇಯಿಸ್ಕೊಳ್ತಿದ್ದೀನಿ, ಯಾವುದೇ ರೀತಿ ತುಪ್ಪ ಏನೂ ಯೂಸ್ ಮಾಡ್ತಿಲ್ಲ.
ಒಂದೇ ಥರ ಚಪಾತಿ ತಿಂದು ಬೇಜಾರಾಗಿದ್ದರೆ ಈ ರೀತಿ ಆಲೂ ಪರೋಟ ಕೂಡ ಮಾಡಿಕೊಡಿ. ಈ ರೀತಿಯೂ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಕೂಡ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಮತ್ತು ನಾನು ಆಲೂಗಡ್ಡೆಗೆ ಎಕ್ಸ್ಟ್ರಾ ಉಪ್ಪು ಹಾಕ್ಕೊಂಡಿಲ್ಲ, ಯಾಕಂದರೆ ಹಿಟ್ಟಿಗೆ ನಾನು ಉಪ್ಪು ಹಾಕ್ಕೊಂಡಿದ್ದೆ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೂಡ, ಎಷ್ಟು ಸ್ಮೂತಾಗಿ ಕೂಡ ಬಂದಿದೆ ಅಂತ ನೀವೇ ನೋಡಿ ಯಾವ ರೀತಿ ಬಂದಿದೆ ಅಂತ. ನೀವು ಟ್ರೈ ಮಾಡಿ, ಚಪಾತಿ ಬದಲು ಈ ರೀತಿ ಕೂಡ ಆಲೂ ಪರೋಟ ಮಾಡಿಕೊಡಿ, ಮನೇಲಿ ಎಲ್ಲರೂ ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಬಡಿಸ್ತಾ ಇದ್ದೆ. ನಾನು ಇದ್ರ ಜೊತೆಗೆ ಟೊಮಟೊ ಗೊಜ್ಜು ಹಾಗೆ ಬೆಂಡೆಕಾಯಿ ಗೊಜ್ಜು ಕೂಡ ಎರಡೂ ಥರದ್ದು ಮಾಡಿದ್ದೆ. ನನ್ನ ಹಸ್ಬೆಂಡಿಗೆ ಕೂಡ ನೀಡ್ಕೊಟ್ಟೆ, ಅವರು ಕೂಡ ಊಟ ಮಾಡ್ತಾಯಿದ್ರು, ನನಗೂ ಕೂಡ ನಾನು ಇಟ್ಕೊಂಡೆ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಬೆ ಇದ್ರ ಜೊತೆ ಬೇಕಾದ್ರೆ ಸಾಸ್ ಕೂಡ ಹಾಕ್ಕೊಂಡು ತಿನ್ಬೋದು.
ನಮ್ಮೂರು ನ್ಯಾಮತಿಯಲ್ಲೂ ಕೂಡ ಹನುಮ ಜಯಂತಿ ಪ್ರಯುಕ್ತ ಆಂಜನೇಯಗೆ ಬೆಣ್ಣೆ ಅಲಂಕಾರ ಮಾಡಿ ರಾಮ ಲಕ್ಷ್ಮಣನ ಭುಜದ ಮೇಲೆ ಕೂತ್ಕೊಂಡು ಸೀತೆ ಹುಡ್ಕೋಗಿ ಹೋಗೋ ಸಂದರ್ಭದ ಥರ ಅಲಂಕಾರ ಮಾಡಿದ್ದು ತುಂಬ ಚೆನ್ನಾಗಿತ್ತು. ನನ್ನ ತಂಗಿ ಕೂಡ ಫೋಟೋ ಕಳಿಸಿದ್ಲು, ನಾನು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನಿಮಗೂ ಆಂಜನೇಯನ ಆಶೀರ್ವಾದ ಇರಲಿ. ನನ್ನ ಚಾನಲ್ ಹೀಗೆ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.